ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ viksitbharatsankalpyatra ದಾವಣಗೆರೆ ಜಿಲ್ಲೆಯ ಹೊಂಡದ ಸರ್ಕಲ್ನಲ್ಲಿ ನಡೆಯಿತು. ಮಹಾನಗರ ಪಾಲಿಕೆ ಸದಸ್ಯ ರಾಕೇಶ್ ಜಾಧವ್, ಯಶವಂತರಾವ್, ಸುರೇಶ್ ಗಂಡುಗಾಳಿ, ಪಾಲಿಕೆಯ ಯೋಜನಾಧಿಕಾರಿ ಗದ್ದಿಗೇಶ್, ಆರೋಗ್ಯಾಧಿಕಾರಿ ಡಾ ಬೋಂದಾಡೆ ಮತ್ತಿತರರು ಉಪಸ್ಥಿತರಿದ್ದರು.
ಪೋಸ್ಟ್ ಆಫೀಸ್ ನಲ್ಲಿ ಇದೆ, ಮರಿಬೇಡಿ. ಬರೀ ಬ್ಯಾಂಕ್ ದುಡ್ಡು ಕಟ್ಟು ಸರಿಯಾಗಿ.
ಪ್ರಾರಂಭದಲ್ಲಿ ಹತ್ತು ಸಾವಿರ ರೂಪಾಯಿ ಸಾಲವನ್ನು ಕೊಡ್ತಾರೆ.
ನಂತರ ಗದ್ದಿಗೇಶ್, ಮಹಾನಗರ ಪಾಲಿಕೆ ವತಿಯಿಂದ ಹದಿಮೂರು ಸಾವಿರ ಬೀದಿ ಬದಿ ವ್ಯಾಪಾರಿಗಳನ್ನು ಗುರುತಿಸಿ ಸಾಲ ಸೌಲಭ್ಯ ಕಲ್ಪಿಸಲಾಗಿದೆ ಎಂದರು.
ತಕ್ಷಣಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಸಾಲವನ್ನು ಕೊಡ್ತಾರೆ. ಆ ಇಪ್ಪತ್ತು ಸಾವಿರ ಸಾಲ ತೀರ್ತು ಅಂತಂದ್ರೆ ಮತ್ತೆ ಐವತ್ತು ಸಾವಿರ ರೂಪಾಯಿ ಸಾಲಗಳನ್ನು ಕೊಡ್ತಾರೆ. ಮೂರು ಹಂತದಲ್ಲಿ ಸಾಲ ಸಿಗ್ತಾ ಇದೆ. ನಾವು ಮಾರ್ಕೆಟ್ ಏರಿಯಾಗಳಲ್ಲಿ, ಬೀದಿ ಬೀದಿಗಳಲ್ಲಿ ಎಲ್ಲ ಕಡೆ ಮಾಹಿತಿಯನ್ನು ಕೊಡ್ತೇವೆ, ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಆದರೆ ಜನರು ಬಂದು ಆ ಸವಲತ್ತನ್ನು ಪಡೆದುಕೊಳ್ಳಿಕ್ಕೆ ಹಿಂದೆ ಬೀಳ್ತಾ ಇದ್ದಾರೆ.
ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಅಲ್ಲಿಂದ ಅಲ್ಲಿ ಆ ಸೌಲಭ್ಯ ಇಲ್ಲ ಅಂದರೆ ಅಲ್ಲಿ ಚಿಕಿತ್ಸೆ ಕೊಡ್ತಾರೆ.
ಡಾ ಬೋಂದಾಡೆ, ಆಯುಷ್ಮಾನ್ ಭಾರತ ಯೋಜನೆಯಡಿ ಬಿಪಿಎಲ್ ಕಾರ್ಡ್ದಾರರಿಗೆ ಆರೋಗ್ಯ ಐದು ಲಕ್ಷ ರೂಪಾಯಿವರೆಗೂ ಚಿಕಿತ್ಸೆ ನೀಡಲಾಗಿದೆ ಎಂದು ತಿಳಿಸಿದರು.
ಸೌಲಭ್ಯ ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಅವರು ಒಂದು ರೆಫರಲ್ ಕಾರ್ಡ್ ಕೊಟ್ಬಿಟ್ಟು ಈ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಸ್ಕೀಮ್ನಲ್ಲಿ ಎಂಪೆನಲ್ಡ್ ಆಗಿರ್ತಕ್ಕಂತಹ ಬೇರೆ ಖಾಸಗಿ ಆಸ್ಪತ್ರೆಯಲ್ಲಿ ಆ ಸೌಲಭ್ಯ ಇದ್ದರೆ ಅಲ್ಲೂ ಕೂಡ ನಾವು ಹೋಗಿ ಚಿಕಿತ್ಸೆ ತಗೋಬೋದು. ಅಪ್ ಟು ಐದು ಲಕ್ಷದವರೆಗೂ ಚಿಕಿತ್ಸೆ ಸೌಲಭ್ಯ ಉಚಿತವಾಗಿರುತ್ತೆ.
ಗ್ಯಾಸ್ ಅನ್ನ ಆ, ಇದು ಮಾಡೋದಕ್ಕೋಸ್ಕರ ಅರ್ಜಿ ಹಾಕಿದ್ದೆ.
ದೂರದರ್ಶನದೊಂದಿಗೆ ಫಲಾನುಭವಿ ಶಿಲ್ಪ, ಉಜ್ವಲ ಯೋಜನೆಯಡಿ ಉಚಿತವಾಗಿ ಅಡುಗೆ ಅನಿಲ ಸಿಲಿಂಡರ್ ಮತ್ತು ಸ್ಟೌವ್ ಉಚಿತವಾಗಿ ದೊರೆತಿದೆ.
ನನಗ್ ಬಂದಿದೆ ಸಬ್ಸಿಡಿ ಗ್ಯಾಸ್. ನನಗೆ ಅದರಿಂದ ತುಂಬಾ ಉಪಯೋಗ ಆಗಿದೆ.
ಸಿಲಿಂಡರ್ಗೆ ಮುನ್ನೂರು ರೂಪಾಯಿ ಸಬ್ಸಿಡಿ ದೊರೆತಿದ್ದು, ಇದರಿಂದ ತಮಗೆ ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮತ್ತೆ ನನ್ನ ಬೆಳಗ್ಗೆನೆ ಬೇಗ ಎದ್ದು ಮಕ್ಕಳಿಗೆಲ್ಲ ಅಡಿಗೆ ಮಾಡಕ್ಕೆ ಅನುಕೂಲ ಆಗಿದೆ. ಮೊದ್ಲೆಲ್ಲ ನಾನು ಒಲೆಯಲ್ಲೇ ಮಾಡ್ತಾ ಇದ್ದೆ, ಇವಾಗ ನನಗೆ ಅನುಕೂಲ ಆಗಿದೆ. ಆ ಮತ್ತೆ ಬೇಗನೂ ಒಲೆ ಚೆನ್ನಾಗಿ ಉರಿಯುತ್ತೆ. ಮತ್ತೆ ಇದ್ರಿಂದ ನನಗೆ ಬಹಳ ಅನುಕೂಲ ಆಗಿದೆ.
ದಯವಿಟ್ಟು
ಆ ಮತ್ತೆ ನನಗೆ ಹಾ ಅಡಿಗೆ ಬೇಗ ಆಗುತ್ತೆ. ಮತ್ತೆ ನಾನು ಕೆಲ್ಸಕ್ಕೆ ಹೋಗೋದಕ್ಕೂ ಕೂಡ ನನಗೆ ಅನುಕೂಲ ಆಗಿದೆ.
ಶ್ರೀ narendra modi ಅವರಿಗೆ ಧನ್ಯವಾದ ಹೇಳ್ತಾ, ಅವರಿಂದ ನಾವು ನಮ್ಮ ಮನೆಯವರ ಫ್ಯಾಮಿಲಿ ಎಲ್ಲರೂ ಒಂದು ಸುರಕ್ಷಿತವಾದ ಮನೆಯನ್ನು ಕಟ್ಕೊಂಡಿದ್ದೇವೆ.
ಮತ್ತೋರ್ವ ಫಲಾನುಭವಿ ಕಿಶೋರ್, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಆರ್ಥಿಕ ನೆರವು ಪಡೆದು ಮನೆ ನಿರ್ಮಿಸಿಕೊಂಡಿದ್ದೇನೆ ಎಂದು ಹೇಳಿದರು.
ಆದ ಕಾರಣ narendra modi ಅವರ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ನನಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಿಂದ ಅಮೌಂಟ್ ಬಂದಿದೆ. ಅದರಿಂದ ನಾನು ಮನೆಯನ್ನು ಕಟ್ಕೊಂಡು ಒಂದು ಸುಖ ಚೊಕ್ಕ ಸಂಸಾರ, ಚಿಕ್ಕ ಸಂಸಾರ ತರ ಒಂದು ಜೀವನ ಮಾಡ್ತಿದ್ದೇವೆ.